Hello friends, welcome to Apzok. ಸ್ನೇಹಿತರೆ, ಇವತ್ತು ನಾನು ನಿಮಗೆ 30 by 40 ಫೀಟ್ ಹಾಗೂ ಈಸ್ಟ್ ಫೇಸ್ ಅಲ್ಲಿರೋ ಒಂದು ಮನೆಯೊಳಗೆ 2 BHK ಅಂದ್ರೆ ಪ್ರತಿಯೊಂದು ಫ್ಲೋರ್ ಒಂದು 2 BHK ಇರೋ ಒಂದು ರೆಂಟೆಡ್ ಪ್ಲಾನ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಿಮಗೆ ಸಾಕಷ್ಟು ಪ್ಲಾನ್ಸ್ ಇದೆ ಸ್ನೇಹಿತರೆ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ನೀವು ಗೂಗಲ್ ಸರ್ಚ್ ಅಲ್ಲಿ ಡೈರೆಕ್ಟ್ ಆಗಿ Apzok APZOK ಅಂತ ಸರ್ಚ್ ಮಾಡಿ ಕೂಡ ನೀವು ಆ ಮನೆಯೊಳಗೆ 3D plans option menu ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಈ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಬರ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಇವತ್ತು ನಾನು ನಿಮ್ಗೆ ಪ್ಲಾನ್ ನಂಬರ್ RL002 ಬಗ್ಗೆ ನಿಮ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ನಿಮ್ಗೆ ಸಾಕಷ್ಟು ಪ್ಲಾನ್ ಇದೆ, ಬೇಕಾಗಿದ್ದ ಪ್ಲಾನ್ ನೀವು ಚೆಕ್ ಮಾಡ್ಕೊಳ್ಬೋದು. ಜೊತೆಗೆ ಇಲ್ಲಿ ನಿಮ್ಗೆ ಮೊದಲನೇದಾಗಿ ನಾವೇನ್ ಮಾಡೋಣ, ಈ ಪ್ಲಾನ್ ನ 3D ನಲ್ಲಿ ನೋಡೋಣ. ನಂತರ ನಿಮ್ಗೆ 2D ನಲ್ಲಿ ಇಲ್ಲಿ ಯಾವ ಯಾವ ಮೆಜರ್ಮೆಂಟ್ ಇಲ್ಲಿ ಇದೆಯಲ್ಲ ಅದ್ರ ಡೀಟೇಲ್ ಆಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಅದನ್ನ ಆಪ್ಷನ್ ನೀವು ಡೌನ್ಲೋಡ್ PDF option ಹೋದ್ರೆ ಸಿಂಗಲ್ ಸಿಂಗಲ್ ಫ್ಲೋರ್ ಅಲ್ಲಿ ನೀವು ಪ್ರಾಪರ್ ಆಗಿ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮೊದಲನೇದಾಗಿ ಬನ್ನಿ 3D ನಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಸೊ ನಾನು ವ್ಯೂ 3D button ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಗೆ ಮನೆಯ ಒಂದು ಬೇಸಿಕ್ ಎಲಿವೇಶನ್ ಡಿಸೈನ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸ್ಕ್ರೀನ್ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ ಇಲ್ಲಿಂದ. ಓಕೆ ಸ್ನೇಹಿತರೆ, ಇವಾಗ ನಾವು ಗ್ರೌಂಡ್ ಫ್ಲೋರ್ ಇಂದ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಪ್ಲಾನ್ ಇದೆಯಲ್ಲ ನಿಮ್ಗೆ ಈಸ್ಟ್ ಫೇಸ್ ಅಂದ್ರೆ ರೋಡ್ ಇದೆಯಲ್ಲ ಇನ್ನು ಫ್ರಂಟ್ ಅಲ್ಲಿ, ಅದು ನಿಮ್ಗೆ ಈಸ್ಟ್ ಫೇಸ್ ಬರುತ್ತೆ ಸ್ನೇಹಿತರೆ. ಮೈಂಡರ್ ಕೂಡ ನಿಮ್ಗೆ ಸಿಗುತ್ತೆ ಈಸ್ಟ್ ಡೈರೆಕ್ಷನ್ ಅಲ್ಲಿ. ನಂತರ ನೋಡಿ, ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಸಿಗುತ್ತೆ ದೊಡ್ಡದಾದ ಲಿವಿಂಗ್ ಹಾಲ್ ವ್ಯವಸ್ಥೆ. ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ಡೈರೆಕ್ಷನ್ ಚೇಂಜ್ ಮಾಡಿದ್ದೀನಿ. ಇವಾಗ ಈ ಲೆಫ್ಟ್ ಸೈಡ್ ಬರುತ್ತೆ ನಿಮ್ಗೆ ಈಸ್ಟಿಗೆ. ಓಕೆ, ನಂತರ ಎಂಟ್ರಿ ಆಗ್ತಿದಂಗೆ ನೋಡಿ, ನಿಮ್ಗೆ ಪೂಜೆ ರೂಮ್ ಇದೆಯಲ್ಲ, ಅದು ಕೂಡ ನಿಮ್ಗೆ ವಾಸ್ತು ಪ್ರಕಾರವಾಗಿ ಈಸ್ಟ್ ಡೈರೆಕ್ಷನ್ ಅಲ್ಲಿ ಬರುತ್ತೆ. ಸೌತ್ ಈಸ್ಟ್ ಅಲ್ಲಿ ನಿಮ್ಗೆ ಅಡಿಗೆ ಮನೆ ಬರುತ್ತೆ. ನಂತರ ನಿಮ್ಗೆ ಮಾಸ್ಟರ್ ಬೆಡ್ರೂಮ್ ಹಾಗೂ ಬೆಡ್ರೂಮ್ ನಂಬರ್ 2 ಇದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಮಾಸ್ಟರ್ ಬೆಡ್ರೂಮ್ ಜೊತೆಗೆ ನೋಡಬಹುದು ಇಲ್ಲಿ. ನಂತರ ಬೆಡ್ರೂಮ್ ನಂಬರ್ 2 ಆಪ್ಷನ್ ಇದೆ. ಹಾಗೂ ಸ್ಟೇರ್ ಕೇಸ್ ಕೂಡ ನಿಮ್ಗೆ ಸಿಗುತ್ತೆ. ಇದು ವೆಸ್ಟ್ ಫೇಸಿಂಗ್ ಅಂದ್ರೆ ವಾಸ್ತು ಪ್ರಕಾರವಾಗಿ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಫಸ್ಟ್ ಸ್ಟೆಪ್ಸ್ ಹತ್ಬೇಕಾದ್ರೆ ನಮ್ಮ ಫೇಸ್ ವೆಸ್ಟ್ ಇರಬೇಕು, ಹಾಗೂ ಈಗ ನಾರ್ತ್ ಅಲ್ಲಿ ಎಂಡ್ ಆಗ್ಬೇಕು, ಅದೇ ರೀತಿ ನಿಮ್ಗೆ. ಸೊ ಇಲ್ಲಿ ಡಿಸೈನ್ ಕೂಡ ಆಡ್ ಮಾಡಿದ್ದೀರಿ ನೋಡಲ್ಲ ಡಿಸೈನ್. ನೀವು ಖುದ್ದಾಗಿ ಬನ್ನಿ, ಇದನ್ನ ನೀವು ರೊಟೇಷನ್ ಮಾಡಿ ನೋಡ್ಬೋದು ಸ್ನೇಹಿತರೆ, ಮೊಬೈಲ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು. ಸೊ PDF ಕೂಡ ನಿಮ್ಗೆ ಇದೆ ಸಾಕಷ್ಟು. ಸೊ ಪ್ಲಾನ್ ನೀವು ಬಂದು ಪ್ರಾಪರ್ ಆಗಿ ಚೆಕ್ ಮಾಡಿ ನೋಡ್ಕೊಳ್ಬೋದು. ಅಂತ ಸ್ನೇಹಿತರೆ, ಸೇಮ್ ಫಸ್ಟ್ ಫ್ಲೋರ್ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಏನ್ ಗ್ರೌಂಡ್ ಫ್ಲೋರ್ ಇದೆಯಲ್ಲ ಪಾರ್ಕಿಂಗ್ ಸ್ಪೇಸ್, ಅಲ್ಲಿ ನಿಮ್ಗೆ ದೊಡ್ಡದಾದ ಬಾಲ್ಕನಿ ಸಿಗುತ್ತೆ. ಸೊ ಈ ಸೇಮ್ ಡಿಸೈನ್ ಅಲ್ಲ, ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಲ್ರೆಡಿ ಸಾಕಷ್ಟು ಪ್ಲಾನ್ಸ್ ಇದೆ. ಅಂದ್ರೆ ಪ್ಲಾನ್ ನಂಬರ್ ಒಂದ್ ಪ್ಲಾನ್ ಅಲ್ಲಿ ಒಂದೊಂದ್ ರೀತಿ ಇರುತ್ತೆ. ಪ್ಲಾನ್ ನಂಬರ್ 1 2 3 4 ಆ ರೀತಿ ಓದ್ತಿದಂಗೆ ನಿಮ್ಗೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಒಂದು ಪ್ಲಾನ್ ನಂಬರ್ ಡಿಸೈನ್ ಶೇಪ್ಸ್ ನೀವು ಕೂಡ ನಿಮ್ಗೆ ಸಿಗುತ್ತೆ. ನೀವು ಪ್ರಾಪರ್ ಆಗಿ ಚೆಕ್ ಮಾಡ್ಕೊಳ್ಬಹುದು. ನೋಡಲ್ಲ ಸ್ನೇಹಿತರೆ. ಸೊ ಇಲ್ಲಿ ನಿಮ್ಗೆ ಲಾಸ್ಟ್ ಆಗಿ ಟೆರೆಸ್ ಫ್ಲೋರ್ ತೋರಿಸ್ತೀನಿ. ನಿಮ್ಗೆ ಸೇಮ್ ಫ್ಲೋರ್ ಬರುತ್ತೆ, ಫಸ್ಟ್ ಸೆಕೆಂಡ್ ಎಲ್ಲ ಸೇಮ್ ಡಿಸೈನ್ ಇರೋದ್ರಿಂದ ಸೇಮ್ ಆಗಿ ನೀವು ಪ್ರಾಪರ್ ಆಗಿ ಇಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ ಇಲ್ಲಿ ನೀವು ಮೆಜರ್ಮೆಂಟ್ ನೋಡ್ಬೇಕಾ ಸ್ನೇಹಿತರೆ.
ನೋಡಿ, ಮೆಜರ್ಮೆಂಟ್ಗೆ ಇಲ್ಲಿ ಡೌನ್ಲೋಡ್ PDF option ಇದೆ. ಸೊ ಅಲ್ಲಿಗೆ ಹೋಗ್ಬೋದು ನೀವು. ಈ ಆಪ್ಷನ್ಗೆ ಹೋದ್ರೆ ನಿಮಗೆ ಇಲ್ಲಿ ಸಿಂಗಲ್ ಸಿಂಗಲ್ ಆಗಿರೋ ಪ್ಲಾನ್ಸ್ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ನೋಡಿ, ಸಿಂಗಲ್ ಸಿಂಗಲ್ ಆಗಿ ಒಂದೊಂದೇ ಫ್ಲೋರ್ನ ನೀವು ಇಲ್ಲಿ ಪ್ರಾಪರ್ ಆಗಿ ಬಂದು ಇಲ್ಲಿ ಮೆಜರ್ಮೆಂಟ್ ನ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ನೀವು ಬಂದು ವಿಸಿಟ್ ಕೊಟ್ಟು, ಲಿಂಕ್ ಆಲ್ರೆಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಬಂದು ನೋಡಿ. ಜೊತೆಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸೊ ಅದರಿಂದ ಯಾರು ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆ ಪ್ಲಾನ್ ಅಲ್ಲಿ ಕೂಡ ಅವರು ಒಂದು ಮನೇನ ಪ್ಲಾನ್ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಗೆ ಏನಾದ್ರು ಇಂಜಿನಿಯರ್ಸ್ ಬೇಕು, ಒಂದು ಸರ್ಟಿಫೈಡ್ ಪ್ರೊಫೆಷನಲ್ಸ್ ಗಳು ಬೇಕು ಅಂತ ಹೇಳಿದ್ರೆ, ಸೊ ಅದು ಕೂಡ ನಮ್ಮ ಒಂದು ಲಿಂಕ್ ಇದ್ರಲ್ಲಿ ನಿಮ್ಗೆ ಕನೆಕ್ಟ್ ಸಿಗ್ತಾರೆ. ಸೊ ಅವ್ರ ಜೊತೆ ಕೂಡ ನೀವು ಮಾತಾಡಿ ನಿಮ್ಗೆ ಏನ್ ಬೇಕು ಇನ್ಫಾರ್ಮೇಶನ್ ನೀವು ಕಲೆಕ್ಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಭೇಟಿಯಾಗೋಣ. Take care, bye.